ಈಗ ನೋಡ್ರಿ, ಇಲ್ಲೇ ನಮ್ಮ ಅಪ್ಪಾಜಿಯಾರು ಅದಾರ ರೀ. ಅಪ್ಪಾಜಿ, ಹೋಗೋಣ?
ಹ್ಞೂ. ಹೋಗೋಣ.
ಹಾಂ, ಈಗ ನೋಡ್ರಿ, ನಾ ತಡಿ, ನಾವು ಈಗ ಏನು ಮಾಡಕತ್ತೀವಿ ಅಂದ್ರೆ ನಮ್ಮ ಮಮ್ಮಿಯರಿಗೆ ಒಂದು ಎದ್ರಿಕ್ ಬರ್ತ್ರಿ.
ಬಾ.
ನಮ್ಮ ಮಮ್ಮಿಯರಿಗೆ ನಾವೊಂದು ಕಾಮಿಡಿ ವಿಡಿಯೋ ಮಾಡಾಕತ್ತೀವಿ ರೀ. ಕಾಮಿಡಿ ಅಂದ್ರೆ ಸುಮ್ಮನೆ ಎಂಟರ್ಟೈನ್ಮೆಂಟಿಗಾಗಿ ಮಾಡಾಕತ್ತೀವಿ ರೀ. ಅದೇನು ವಿಷಯ ಅಂದ್ರೆ ನಾ ಈಗ ಕ್ಲಿಯರಾಗಿ ಹೇಳ್ತೀನಿ ನೋಡ್ರಿ. ನಮ್ಮ ಮಮ್ಮಿಯರು ಏನೂ ತಪ್ಪು ಮಾಡಿಲ್ರಿ. ಆದ್ರೆ ನಮ್ಮ ಅಪ್ಪಾಜಿಯರು ಈಗ ಹೋಗಿ ಏನೋ ಒಂದು ತಪ್ಪು ಮಾಡಿರೋರ್ ಥರ ನಮ್ಮ ಮಮ್ಮಿಯವ್ರನ್ನ ಬೈತಾರೆ ರೀ. ಅದು ಕಾಮಿಡಿಗಾಗ್ರಿ, ನೀವೇನೋ ಸೀರಿಯಸ್ಸಾಗಿ ತೊಗೋಬೇಡ್ರಿ. ನಾ ಇನ್ನೊಂದು ಸಲ ಹೇಳಕತ್ತೀನಿ ರೀ, ಇದು ಕಾಮಿಡಿ ರೀ, ನೀವೇನೋ ಸೀರಿಯಸ್ಸಾಗಿ ತೊಗೋಬೇಡ್ರಿ. ಈಗ ನಮ್ಮ ಅಪ್ಪಾಜಿಯರು ಹೋಗಿ ನಮ್ಮ ಮಮ್ಮಿಯವ್ರನ್ನ ಬೈತಾರೆ ರೀ. ಅವು ನಮ್ಮ ಮಮ್ಮಿಯರ್ದು ರಿಯಾಕ್ಷನ್ ಹೆಂಗಿರುತ್ತಾ ಅಂತ ನೋಡಂಬರ್ರಿ. ಹೋಗೋಣ ಅಪ್ಪಾಜಿ?
ಹ್ಞೂ, ಬಾ.
ಈಗ ನೋಡ್ರಿ, ನಮ್ಮ ಅಪ್ಪಾಜಿಯವ್ರು ಬಂದ್ರಿ.
ಏನು ಮಾಡಕತ್ತಿ?
ಏನಿಲ್ಲ, ಯಾಕ?
ಕೇಳಿದ್ರೆ ಹೆಂಗೆ ತಿಳಿತು ನನಗೆ?
ಯಾಕ?
ಯಾಕೆ ಅಂತೀಯಲ್ಲ, ಮತ್ತೆ ಹೇಳ್ಬೇಕ ನಿನಗೆ?
ಏನಂತ?
ಎಲ್ಲ ಬಿಡಿಸಿ ಬಿಡಿಸಿ ಹೇಳ್ಬೇಕು, ಏನಾಯ್ತು ಮತ್ತೆ?
ಏನು?
ಹೊಟ್ಟಿಗೆ ಏನು ತಿಂತೀನಿ ನೀನು ಗೊತ್ತಾಗುತ್ತಿಲ್ಲ ನಿನಗೆ?
ಆ.
ಹಾಂ.
ಎದಕ್ಕೆ?
ಎದಕ್ಕೆ?
ಏನು ಸೋಮು?
ಎದಕ್ಕಂತ ಮತ್ತೆ ಹೇಳ್ಬೇಕು ನೋಡು ಆಕಿಗೆ.
ಏನು, ಎದಕ್ಕೆ, ಏನು ಮಾಡಿನಂತ ಬೇಕತಿ? ಏನು ಸೋಮು?
ಏನು ನೋಡೇನ.
ನಿನ್ಗೆ ಎಷ್ಟು ಹೇಳಿದ್ರೆ ಅಷ್ಟೇ, ಎಷ್ಟು ಉಗುಳಿದ್ರೆ ಅಷ್ಟೇ ನಿನಗೆ. ನಿನಗೆ ಹೇಳೋದ ವೇಸ್ಟ್ ನಾವೆಲ್ಲ. ಏನು?
ಅಲ್ಲಿ ಏನು ಮಾಡಿನಂತ ಈಗ ಬೇಕತ್ತಿ ನನಗೆ?
ಏನು ಮಾಡಿ ನೋಡು, ನಿನಗೆ ಗೊತ್ತದ.
ಏನು ಮಾಡೀನಿ ಸೋಮು? ಆಮೆ ಗೊತ್ತಿಲ್ಲ. ಏನಂತ ಹೇಳಿ ಬೇಯಲ್ಲ.
ಹೇಳಕ್ಕೆ ಏನೈತಾರ, ನೀನೇ ತಿಳ್ಕ.
ಸುಮ್ಮನೆ ನಾ ಜೀವಂತವಾಗಿರೋದು ಯಾರಿಗೂ ಇಷ್ಟ ಇದ್ದಾಗಿಲ್ಲ ನಾನು, ಅದಿಲ್ಲ.
ಕೂಳಿಗೆ ದಂಡ ಭೂಮಿಗೆ ಭಾರ ಅಂತಾರಲ್ಲ, ಹಂಗತಿ ನೀನು.
ಹೌದನ?
ಹ್ಞೂ.
ಚಲೋ ಆತ್ ಬಿಡ. ಅಲ್ಲಿ ಏನು ಮಾಡಿನಂತ ಹೇಳ್ಯಾರ ಬೈದ್ರ?
ಹತ್ಕೊಂತ ಕುಂತೀನಿ ಈಗ, ಮಾಡೋದೆಲ್ಲ ಮಾಡಿ ಮತ್ತೆ ಅಳಕತ್ತೀನಿ ಈಗ. ಈಗ ಮಾಡಿದ್ದು ನಿನಗಂದ್ರೆ ಸಿಟ್ಟು ಬರ್ತದೆ ನೋಡಿ ನಿನಗೆ. ಹಾಂ, ನೀರು ಬಿಡು, ಸಾಕು, ಅಳ್ಬೇಡ, ಕಣ್ಣೀರು ಹಾಕ್ಬಿಡು ಒಟ್ಟು ಮನೆಗೆ.
ಅಲ್ಲಿ ಮಾಡಿದ್ದರ ಬೇಕಿಲ್ಲ, ಸುಮ್ ಸುಮ್ ಕುಂತಕಿ ಬಂದ್ ಕೇಸಿ ಹಂಗತ್ತಾರ ಬೇದ್ರ.
ಸುಮ್ ಕುಂತಾಕಿ ಯಾರೇ ಹಂಗೆ ಬೇಗಿಲ್ಲ. ಏನಾರು ಒಂದು ಇತ್ತಂದ್ರೆ ಯಾರಾದ್ರೂ ಬೈಬೇಕಾಗತ್ತೆ. ಸಾಕು ಬಿಡು, ಹೋಗ್ಲಿ, ಅಳ್ಬೇಡ ಈಗ. ಸಾಕು, ಮುಚ್ಚು ಈಗ, ಬಾಯಿ ಮುಚ್ಚು.
ಅಳ್ಬೇಡ, ಗಪ್ಪಿರು ಮಮ್ಮಿ.
ನೋಡು, ಅಳಾಕತ್ತಾಳ ಆಕಿ ಹೇಳಿದ್ರಪ್ಪ ಅಂದ್ರೆ.
ಅಲ್ಲಿ ಮಾಡಿದ್ದರ ಬೇಕಿಲ್ಲ.
ನೀ ಮಾಡಿದ್ದು ನಿನಗೆ ಹೇಳಿದ್ರೆ ನಿನಗೆ ಸಿಟ್ಟು ಬಂದು ಅಳಕತ್ತಿದ್ವಿ.
ಇಲ್ಲ, ಗಪ್ಪ ಆಗ.
ಸಾಕು, ಬಂದ್ ಮಾಡಿ ಈಗ.
ಅಲ್ಲ, ಸುಮ್ ಕುಂತೀನಿ ಇಲ್ಲಿ, ಏನು ಹತ್ಗೇನ ಏನಾರ ಅಂದಿನ ನಾನು?
ಇಲ್ಲ, ಗಪ್ಪ ಆಗ ಮಮ್ಮಿ. ನೀನಾರ ಹೇಳಪ್ಪ.
ಸಾಕು, ಬಾಯಿ ಮುಚ್ಚೀಗ, ಮತ್ತೆ ಬೀಳ್ತಾವ ನೋಡಿ ಹೇಟಿಗೆ.
ಬಡದ್ರೆ ಯಾರು ತಲೆ ಕೆಡ್ಸನಾಗಲ್ಲ, ಹಂಗತ್ತಾರ ಮಾತಾಡಿದ್ರೆ ಏನದ ಅರ್ಥ? ಹೋದಾಳಪ್ಪ ನಾವು ಭೂಮಿಗೆ ಬಾರ ನಾವು.
ಹ್ಞೂ.
ಸುಮ್ಮ ಊಟ ಮಾಡಮ್ರೆ.
ಹ್ಞೂ.
ಉಣ್ಣೋ ನೀನು ಬರಗಲ್ಲ ಉಣ್ಣಾಕ. ಉಣ್ಣೋಗ್ರಮ್ಮಿ ನಿಮ್ಗೆ ಸ್ವಲ್ಪ.
ನಾವು ಉಣ್ತೀವಿ ಬಿಡು ನಾವು.
ಉಣ್ಣೋಗ್ರಿ.
ಹ್ಞೂ, ನಾವು ಹೊಟ್ಟೆ ಹಸಿದ್ರೆ ನಾವು ಉಣ್ತೀವಿ. ನೀವು ಅಲ್ಲಿ ಅಂದ್ರೆ ಬಿಡಲ್ಲ. ನೀವು ಹೊಟ್ಟೆ ಹಸುವತ್ತಂದ್ರೆ ನೀನೇ ಎದ್ದು ಹೋಗಿ ಉಣ್ತಿದ್ದಿ.
ಹೌದಾ?
ಹ್ಞೂ, ಸಾಕು ನಡಿ, ಊಟ ಮಾಡೋ ನಡಿ. ಹ್ಞೂ ಹ್ಞೂ, ಇಲ್ಲ.
ಇಲ್ಲ ಮಮ್ಮಿ, ನಾವ್ ಇದನ್ನ ಹಂಗ ಮಾಡಿದ್ದು.
ಇಲ್ಲ, ಇರಲಿ ಇರಲಿ.
ಅಳ್ಬಾರ್ದು ಬಿಡು ಮಮ್ಮಿ.
ಟೆನ್ಷನ್ ತೊಗೋಬೇಡ. ಮಖ ಒರ್ಸಿ ಊಟ ಮಾಡ ನಡಿ.
ಇಲ್ಲ, ನಾವು ಹಂಗ ಮಾಡಿದ್ದಿದನ್ನ.
ಹ್ಞೂ, ಇಲ್ಲ ಸುಮ್ಮನೆ ಇಲ್ಲ, ಊಟ ಮಾಡ ನಡಿ. ಕೈ ಬಿಡು ಸಾಕು, ಅಳಬೇಡ ಬಿಡು. ಕೈ ಒರೆಸಿ, ಮುಖ ಒರೆಸಿ.
ಅಳ್ಬಾರ್ದು ಮಮ್ಮಿ, ಸಾಕೀಗ. ಹಂಗ ಮಾಡಿದ್ದಿದ್ದು ನಾವು.
ನೀವು ಉಣ್ಣಕ್ಕೆ ಊಟ ಮಾಡ್ತೇವ ಅಲ್ಲಿ ನೀನು? ಅಲ್ಲೇನು ಹಂಗೆ ಇರ್ತೇನೆ.
ಅಳ್ಬಾರ್ದು ಮಮ್ಮಿ, ಎದಕ್ಕತಿ? ಸುಮ್ಮನೆ ಹಂಗ ಕಾಮಿಡಿ ಮಾಡಿದ್ದಿದ್ದನ್ನ.
ಹಸುವಾಗಿಲ್ಲನ? ಹಸುವಾಗಿಲ್ಲ ಅಂತ ಬಿಡು ಆಕಿಗೆ. ನಾವು ಉಣ್ಣಂಬ್ರೆ.
ಹ್ಞೂ, ಅದು ಸಾಕು, ಗಪ್ಪಿರು ಮಮ್ಮಿ, ಅಳ್ಬೇಡ.
ಹ್ಞೂ.
ಹಿಂಗೈತ್ರ ಕಾಮಿಡಿ ಮಾಡ್ತಾರ ಎಲ್ಲಾರು.
ಹ್ಞೂ.
ಹಂಗ ಕಾಮಿಡಿ ಮಾಡಿದ್ದೇವು ನಾ ನಿಮಗೆ. ಹಂಗೆ ಯಾಕ?
ಬಂದ್ ಕರೋ, ಬಂದ್ ಕರೋ. ಬಂದ್ ಕರೋ, ಇಲ್ಲ ಅಂದ್ರೆ ಈಗ ಈಗ ಬೀಳ್ತಾವ. ಇಷ್ಟು ತನಕ ಬಿದ್ದಿಲ್ಲ, ಈಗ ಬೀಳ್ತಾವ ಈಗ.
ನಾನು ನಿನ್ಗಾಗ ಹೆಂಗೆ ನಿನ್ನ ರಿಯಾಕ್ಷನ್ ಇರ್ತಂದು ನೋಡ್ಬೇಕಂತ ಮಾಡಿದ್ರೆ ನೀನೇನು ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ ಅಲ್ಲಗ.
ಮತ್ತೆ ಹಂಗತ್ತಾರ ಅಂದ್ರೆ?
ಗಂಗಾದೇವಿ ಮ್ಯಾಲೆ ಅದಾಳ.
ಈಗ ಏನಂದ, ಏನಂದೈತಿ ನಿನಗೆ? ಅಳ್ಬೇಡ, ಸಾಕು, ಗಪ್ಪಿರು ಮಮ್ಮಿ. ನೀ ಏನು ಮಾಡಿಲ್ಲ ಅಂತ ನಿನಗೆ ಗೊತ್ತೈತಿಲ್ಲ, ಎದಕ್ಕೆ ಗೊತ್ತಿ?
ಮತ್ತೆ ಯಾಕೆ ಅಳ್ತೀನಿ?
ಗಪ್ಪಿರ.
ಹಾಂ.
ಅಲ್ಲ, ಹಂಗತ್ತಾರ ಸುಮ್ ಕುಂತಕಿ ಬಂದ್ ಕೇಸಿ ಹಂಗತ್ತಾರ ಬೇದ್ರ.
ಹ್ಞೂ, ಹೇಳ.
ಹೌದಾಳಪ್ಪ, ಸಾಕು, ದೊಡ್ಡತ್ತದ ಹೋಗು ಇರ್ಲಿ.
ನಾನು ದೊಡ್ಡವದಿನ, ಮತ್ತೆ ಸಣ್ಣವದಿನ ಮಾಡಿ ಏನು ನಡ್ರಿ. ಹ್ಞೂ, ಬರ್ರಿ, ಊಟ ಮಾಡೋಣ ನಡಿ ಬಾ.
ಹ್ಞೂ.
ಹಸುವಾಗೈತೆ, ನಡಿಯಪ್ಪ. ಸಾಕು, ಕೈ ಬಿಡು, ಹೋಗು ಬಾ, ಊಟ ಮಾಡೋಣ ನಡಿ. ಅಳ್ಬಾರ್ದು ಬಿಡು.
ಅಯ್ಯೋ, ನಂದು ಇಡೀ ಪ್ಯಾಲೆ ಆತ.
ಹಾಂ.
ಹಿಂಗ ಅಳಕ್ ಸ್ಟಾರ್ಟ್ ಮಾಡ್ಬಿಡ್ತಾವ ಮಮ್ಮಿ.
ಮತ್ತೆ ಹಂಗತ್ತಾರ ಅಂದ್ರೆ ಇದಾಗುತ್ತಿಲ್ಲ.
ತಡ ಇಲ್ಲದ ಅಳೋದು ಏನು?
ಕಣ್ಣೀರ ದಾರಿ.
ಹ್ಞೂ, ಗಂಗಮ್ಮ ಮೇಲೆ ಕುಂತಿರ್ತಾಳೆ, ದಳ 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 ಶುರು ಶುರು ಮಾಡಿ ಚಲುವ.
ಅದೇ ಅನ್ಕಂಡ್ ನಾನು, ಇದೇನಪ್ಪ ಇವರು ನಾನು ನೋಡಿದ್ರೆ ಏನೋ ಅಂದಿಲ್ಲ ಏನಿಲ್ಲ, ಸುಮ್ಮ ಬಂದು ಇಲ್ಲಿ ಕುಂತ್ಕೊಂಡೀನಿ.
ನೀ ಏನಂದಿಲ್ಲ, ನೀ ಎದಕ್ಕೆ ಎದರ್ತಿ? ಗಪ್ನ ಕುಂದ್ರಬೇಕು, ಅಳತಿ ಅಲ್ಲಗ.
ಮತ್ತೆ ಎದಕ್ಕೆ ಹತ್ತಿ?
ಮತ್ತು ಏನಾರ ಅಂದಿದ್ರೆ, ಜಗಳ ಮಾಡಿದ್ರೆ, ನಾವು ಅಂದೀವಿ, ನಾ ಜಗಳ ಮಾಡೀವಿ ಅಂತ ಭಯ ಹೋಲ್ ಬಿಡ ಅತ್ತಾಗ ನಾನು ಅಂದೇನೆ ಆತು ಅಂದಂದ. ನಾನು ಏನು ಅನ್ಲಾರ್ದ ನನ್ನ ಪಾಡಿಗೆ ನಾ ಸುಮ್ಮ ಹಂಗೆ ಕುಂತ್ಕಂದ್ರೆ ಅದ್ರಂಗೆ ಬಂದು ಬೇದ್ರ ನಾನು ಏನು ಮಾಡ್ಲಾರ್ದ ಬೈತೇನಂತ ಮತ್ತೆ ಅಳು ಬರ್ತೈತಿಲ್ಲ.
ಏನು ಮಾಡೀನಂತ ಅಳಕತ್ತಿದ್ ನೀನು ಮತ್ತೆ?
ನೀ ಏನು ಮಾಡಿಲ್ಲ ಅಂದ್ರೆ ಎದ್ರ ಬೇಡದು, ಎದಕ್ಕೆ ಹೆದರ್ತಿ? ಗಪ್ನ ಕುಂದ್ರ ಹೋಗತ್ತ.
ಹ್ಞೂ.
ಹ್ಞೂ, ಅಳಕತ್ತಿದ್ದೆ ಈಗ.
ಮಕ್ಕಳಾಡ ಈಗ.
ಹ್ಞೂ, ಚಲೋ ಬಾ, ಖಾನಾ ಕಾಕು.
ಹ್ಞೂ.
ಹೌದಾ?
ಸಿದ್ದು ನೆನಪು ಊಟ ಮಾಡಕ ಸಿದ್ದು.
ಮಕ್ಕಂದನ್ ಬಿಡವ, ಮಕ್ಕಂದನ್ ಬಿಡು.
ಯಾವಾಗ ಉಂಡ ನಾವು?
ಯಾಗ ಮಧ್ಯಾಹ್ನ ಉಂಡಾನ.
ನೀವು ಉಣಕತ್ತಿದ್ರಲ್ಲ 5 ಗಂಟೆಗೆ, ಯಾವಾಗ ಉಣ್ದಾನ?
ಹ್ಞೂ.
ಹ್ಞೂ, ನಾನು ಅಂಕರು ಅಲ್ಲೇ.
ಹ್ಞೂ, ನಡ್ರಿ.